ವಂದನೆಗಳನ್ನು ಸಲ್ಲಿಸುತ್ತಾ ಕಟೀಲ್ ಶಾಲೆದಕ್ಕಲು ವಿದ್ಯಾಸಂಸ್ಥೆದಕ್ಕಲು ಜೋಕ್ಲೆಡ ದಾಲ ಕೇನುಜೇರ್ ಈತು ಶೋಕದ ಒಂಜಿ ಕಾರ್ಯಕ್ರಮ ಒಲ್ಲ ನಡಪುಜಿ. ಯಾನ ಅನಂತ ಹರಿಯಸ್ತನೆ ಬರೊಂದಿತ್ತೇರು. ನಾಲ್ ದಿನತ್ತ ಒಣಸು, ನಾಲ್ ದಿನತ್ತ ಚಾ, ನಾಲ್ ದಿನತ್ತ ತಿಂಡಿ, ಪ್ರತಿ ಒಂಜಿಲ ಶಾಲೆದ ಲೆಕ್ಕಡ ಶಾಲೆದ ವಿದ್ಯಾರ್ಥಿಗಳ ಕೇನು ನೆಂಚಿನ ನಿಕುಲಕ್ಕಿಲ್ಲ. ಇಂಗ್ಲಿಷ್ ಒಂಜಿ ಗಾದೆ ಉಂಟು, if you forget the root you not get the fruit. If you forget the root you not get the fruit. ಐಕೆ ಉದಾಹರಣೆ ಎಂಚಿನ ಬಂಡ ಚಂದ್ರಶೇಖರ್ ಶೆಟ್ರು ಆರು ಬೇರೆ ಗಟ್ಟಿ ಮಲ್ತಿನಕ್ಕೋಸ್ಕರ ಅರೆಗೆ ನೀ ಫಲ ತಿಕ್ಕೊಂದುಂಟು. ಆರೆ ನೀ ಅರ್ನ ವೈಯಕ್ತಿಕ ಜೀವನ, ವೃತ್ತಿಪರ ಜೀವನಡು ಆ ಸಾಧನೆ ಮಲ್ತದೆ. ನಿಕ್ಲೆಗೆಲ್ಲ ಒಂಜಿ ಕಿವಿ ಮಾತು ಎಂಚಿನ ಬಂಡ ನಿಕ್ಲ ಬೇರೆ ಒಂದು ಕೇಳ ನಿಕ್ಲೆಗೆ ವಿದ್ಯಾಭ್ಯಾಸ ಕಲ್ಪಾದಿನಂಚಿನ ಈ ಸಂಸ್ಥೆ, ಈ ಸಂಸ್ಥೆದ ಋಣನು ನಿಖಲ ಕಡೆತ ಉಸಿರು ಪುನ ಮುಟ್ಟಲ ಮರಪಂದಿನ ಲೆಕ್ಕ ನಿಖಲ ನಿಖಲ ಜೀವನಾದ್ಯಂತ ನಿಖಲು ಅವೇನೊಂಜಿ ಅಳವಡಿಸಾರ್ನಂಡ ಖಂಡಿತವಾದ್ಲ ಎಂಕಲ ಮಾತೆರ್ನಲ ಆಸೆ ಎಂಚಿನ ಬಂಡ ನನತ ದಿನಟ್ ಈ ನುಡಿ ಹಬ್ಬ ಅಂತೂ ಏತ್ನೆ ಮುಟ್ಟ ಸೂರ್ಯಚಂದ್ರ ಶಾಶ್ವತವಾದುಲ್ಲೆನ ಆತ್ನೆ ಮುಟ್ಟ ಈ ಕಟೀಲ್ದ ಮಣ್ಣುಡಿ ನುಡಿ ಹಬ್ಬ ಶಾಶ್ವತವಾದುಕೊಂಡು ಪ್ರತಿ ವರ್ಷಲ ಎಂಕ್ಲೆಗೆ ಅಭಯರ್ ಬಂಡೇರ್ ಅಭಯರ್ ಇರುವ ವರ್ಷದಿಂಚ ಸತತವಾದ ಈ ಕಾರ್ಯಕ್ರಮಕ್ಕೆ ಬರೊಂದುಲ್ಲೇರು. ಕಟೀಲ್ ದೇವಸ್ಥಾನದ ಪ್ರತಿಯೊಂದು ಕಾರ್ಯಕ್ರಮ ಬರೊಂದುಲ್ಲೇರು, ವೇದಿಕೆಯನ್ನು ಅಲಂಕಾರ ಮಲ್ತೊಂದುಲ್ಲೇರು. ಎಂಕಲ್ನ ಆಸೆ ನನತ ವರ್ಷ ನುಡಿ ಹಬ್ಬಕ್ಕೆ ಎಂಕ್ಲೇನು ನಿಖಲ್ನ ಲೆಕ್ಕ ಒಲಲ್ಲ ವಾಲಂಟಿಯರ್ ಮಲ್ಪೆ ಎಂಕಲ್ ನಿಖಲ್ನೊಟ್ಟಿಗೆ ಈ ಅಪ್ಪನ ಸೇವೆ ಮಲ್ಪುನಂಚಿನ ಅಪ್ಪನ ಚಾಕಿರಿ ಮಲ್ಪುನಂಚಿನ ಅವಕಾಶ ನಿಂಕ್ಲೆಗ್ ಕೊರ್ಲೆ. ಈ ವೇದಿಕೆ ಏರ್ ಕುಲ್ಲೋಡು ಬಂಡ ನಮ್ಮ ಜೋಕುಲು ಈ ನುಡಿ ಹಬ್ಬಡು ಪ್ರೇರಣೆ ಪಡೆದು ಈ ನಮ್ಮ ತುಳುನಾಡದ ಪುದರನ್ನು ಮಿತ್ತು ಕನತದು ಒರೇ ಸಚಿನ್ ತೆಂಡೂಲ್ಕರ್ ಆದ್, ಒರೇ ಅಬ್ದುಲ್ ಕಲಾಂ ಆಜಾದ್ ಆದ್, ಒರೇ ಇಂದಿರಾ ಆದ್, ಒರೇ ಅಗ್ರಗಣ್ಯ ಸ್ಥಾನದಲ್ಲಿ ಅಲಂಕಾರ ಮಲ್ತದು. ಏ ಪಾಡ್ಲ ಒಂದು ವರ್ಷ ಚಂದ್ರಶೇಖರ್ ಶೆಟ್ಟರ್ ಲೆಕ್ಕನೆ ಈ ಜೋಕುಲ್ ಬತ್ತದ ಮೂಲು ಈ ಕಾರ್ಯಕ್ರಮ ಉದ್ಘಾಟನೆ ಮಲ್ತೆರ್ನಾಂಡ ಎಂಕುಲ್ ಮೂಲು ಬತ್ತದ ಪಾತೇರ್ನೇಕ್ ಸಾರ್ಥಕ ಆಪುಂಡು ಪನ್ಪಿನಂತ ಪಾತೆರ ಪನೊಂದು ಬಹುಶಃ ವಿದ್ಯಾ ವಿಶ್ವವಿದ್ಯಾನಿಲಯ ಪಂಡ್ರೆ ಕಾರಣ ಉಂಟು. ಅಟಲ್ ಥಿಂಕಿಂಗ್ ಲ್ಯಾಬ್ ಆದುಪ್ಪಾಡು, ಸೈನ್ಸ್ ಪಾರ್ಕ್ ಆದುಪ್ಪಾಡು, ಈತ ವ್ಯವಸ್ಥೆಯನ್ನು ಕಲ್ಪಿಸ ಕೊರ್ಪುನಂಚಿನ ಮನೋಭಾವನೆ ವಿದ್ಯಾಸಂಸ್ಥೆಗೆ ಬೋಡು. ಇನಿ ಈ ನುಡಿ ಹಬ್ಬದ ಮುಖಾಂತರ ಇನಿ ಅನುಶ್ರೀ ಇದ್ದೀರು, ಅಜಿತ್ ಹರ್ಮಾಕರ್ ಇದ್ದೀರು, ತೋಲ್ಪಾಡಿ ಸರ್ ಇದ್ದೀರು, ಮೆಕ್ಲೆ ಪೂರ ದಾಯಕಲು ಇದ್ದೀರಿ. ಅಕುಲ್ ನಿಕ್ಲೆಗ್ ಪ್ರೇರಣೆ ಆವಡಿನ, ಅಕುಲ್ ನಿಕ್ಲೆಗ್ ಸ್ಫೂರ್ತಿ ಆವಡಿನ, ನಿಕ್ಲ ಜೀವನಡ್ಲ ಅಕಲ್ನ ಎಂಚಿನ ವಿಚಾರಧಾರೆ ಉಂಡು ಆ ವಿಚಾರಧಾರೆ ಅಳವಡಿಸಾದು ನಿಖಲ್ನ ಜೀವನಡ್ಲ ನಿಖಲ್ನ ಉದ್ದೇ ನಿಖಲ ಲಕ್ಷ್ಯನ ಸಾಧಿಸುವಂಚಿನ ಸಂದರ್ಭ ನಿರ್ಮಾಣ ಆವಡಿನ.